ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು Rupa, ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ. ನೋಡ್ತಾ ಇದ್ದೀರಲ್ಲ, ಈ ಸೊಪ್ಪು ಮೂರು ವಾರ ಆದರೂ ಕೂಡ ಎಷ್ಟು ಫ್ರೆಶ್ ಆಗಿ ಎಷ್ಟು ಹಸಿರಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಬನ್ನಿ ಇವಾಗ ಇದರ ಸೀಕ್ರೆಟ್ ಏನು ಅಂತ ತಿಳ್ಕೊಳ್ಳೋಣ. ಇವಾಗಿನ ಬಿಸ್ನೆಸ್ ಶೆಡ್ಯೂಲ್ನಲ್ಲಿ ಮಾರ್ಕೆಟಿಂದ ತಂದು ಅದನ್ನು ತೊಳೆದು ಅದನ್ನು ಒಣಗಿಸಿ ಫ್ರಿಜ್ನಲ್ಲಿ ಸೊಪ್ಪನ್ನು ಎತ್ತಿಡೋಕ್ಕೆ ಯಾರಿಗೂ ಟೈಮ್ ಇಲ್ಲ. ಸೊ ಅಂಥವ್ರಿಗೋಸ್ಕರ ಕಷ್ಟನೇ ಪಡದೆ ಈಸಿಯಾಗಿ ಯಾವ ರೀತಿ ನಾವು ಯಾವುದೇ ಸೊಪ್ಪನ್ನು ನಾವು ಎರಡರಿಂದ ಮೂರು ವಾರವರೆಗೂ ಫ್ರೆಶ್ ಆಗಿ ಇಡ್ಬೋದು ಅಂತ ನೋಡೋಣ. ನಾನಿವತ್ತು ಕೊತ್ತಂಬರಿ ಸೊಪ್ಪನ್ನ ಉದಾಹರಣೆಗೆ ತೊಗೊಂಡು ವೀಡಿಯೋನ ಮಾಡ್ತಾಯಿದ್ದೀನಿ. ನೀವು ಕೊತ್ತಂಬರಿ ಸೊಪ್ಪು ಅಂತಲೇ ಅಲ್ಲ, ಎಲ್ಲ ಸೊಪ್ಪುಗಳಿಗೂ ಕೂಡ ಇದನ್ನು ಫಾಲೋ ಮಾಡ್ಬೋದು. ಬನ್ನಿ ಇವತ್ತಿನ ವೀಡಿಯೋನ ನೋಡ್ಕೊಂಡು ಬರೋಣ. ಇಲ್ಲಿ ನಾನು ಸೊಪ್ಪಿಗೆ ಕಟ್ಟಿರುವ ದಾರನ ಕಟ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾವು ತುಂಬ ಜನ ಸೊಪ್ಪು ಸೋಸುವಾಗ ಯಾವ ರೀತಿ ತಪ್ಪುಗಳನ್ನು ಮಾಡ್ತಾರೆ ಅಂತ ನೋಡೋಣ. ಮೊದಲನೇ ತಪ್ಪು ಏನಂದರೆ, ಈ ರೀತಿಯಾಗಿ ಸೊಪ್ಪನ್ನು ಮಾತ್ರ ತೊಗೊಂಡು ಸೊಪ್ಪಿನಲ್ಲಿರೋ ದಂಟನ್ನು ಬಿಸಾಕ್ಬಿಡ್ತಾರೆ. ದಯವಿಟ್ಟು ಈ ರೀತಿ ಮಾಡೋದಕ್ಕೆ ಹೋಗಬೇಡಿ. ಯಾಕಪ್ಪ ಅಂದರೆ ಈ ದಂಟಿನಲ್ಲಿ ನಮ್ಮ ದೇಹಕ್ಕೆ ಬೇಕಾಗಿರುವ ವೈಟಮಿನ್ಸ್ ಆಗಲಿ ಮಿನರಲ್ಸ್ ಆಗಲಿ ಜಾಸ್ತಿ ಇರುತ್ತೆ. ಎಲೆಗಿಂತ ಜಾಸ್ತಿ ದಂಟಿನಲ್ಲೇ ಇರೋದು. ಹಾಗಾಗಿ ಈ ದಂಟು ತುಂಬಾ ಇಂಪಾರ್ಟೆಂಟು. ಬರೀ ನೀವು ಕೆಳಗಡೆ ಬೇರು ಮಾತ್ರ ತಗೊಳ್ಳಿ, ಯಾವುದೇ ಸೊಪ್ಪಾಗಲಿ ಅಡಿಯಿಂದ ಮುಡಿಯವರೆಗೂ ಸೊಪ್ಪಿನ ಎಲ್ಲ ಭಾಗಗಳು ಕೂಡ ತುಂಬಾ ಮುಖ್ಯ. ಖಾಲಿ ನಾವು ತುದಿನಲ್ಲಿ ಬೇರು ಮಾತ್ರ ಕಟ್ ಮಾಡ್ಕೊಳ್ಳೋದಕ್ಕೆ ಆವಾಗ ಈಸಿಯಾಗಿ ಯಾವುದೇ ರೀತಿ ಆದಂಥ ಹಣ್ಣಾಗಿರುವ ಸೊಪ್ಪಿರಲಿ, ಇಲ್ಲ ಕೊಳ್ತೋಗಿರುವ ಸೊಪ್ಪಿರಲಿ, ಅಥವಾ ಯಾವುದೇ ರೀತಿ ಆದಂಥ ಕಳೆ ಇರೋದು ಕೂಡ ನೀಟಾಗಿ ಕಾಣಿಸ್ಬಿಡುತ್ತೆ. ಇದೆಲ್ಲ ನಾವು ತೆಗಿಲೇಬೇಕು. ಯಾಕಪ್ಪ ಅಂದರೆ ಹಾಳಾಗಿರುವ ಸೊಪ್ಪುಗಳ ಜೊತೆ ಚೆನ್ನಾಗಿರುವ ಸೊಪ್ಪುಗಳು ಸೇರಿ ಬೇಗನೆ ಹಾಳಾಗೋಗ್ಬಿಡುತ್ತೆ. ಹಾಗಾಗಿ ನೀವು ಈ ಸೊಪ್ಪನ್ನು ತುಂಬ ದಿನಗಳ ಕಾಲ ಸ್ಟೋರ್ ಮಾಡಿ ಇಡೋದಕ್ಕೆ ಆಗೋದಿಲ್ಲ. ಮತ್ತು ನಾವು ಎರಡನೇ ತಪ್ಪು ಏನು ಮಾಡ್ತಾಯಿದ್ದೀವಿ ಅಂದರೆ, ಈ ರೀತಿಯಾಗಿ ದಂಟನ್ನು ಪೂರ್ತಿ ತೆಗೆದಾಕೋದ್ರಿಂದ ಚಿಗುರು ಕೂಡ ಅದರಲ್ಲಿ ಹೋಗ್ಬಿಡುತ್ತೆ. ಅಡುಗೆಗೆ ಕೊತ್ತಂಬರಿ ಸೊಪ್ಪು ಬಳಸೋದೇ ಆ ಕೊತ್ತಂಬರಿ ಸೊಪ್ಪಿನ ಪರಿಮಳ ಬರಲಿ ಅಂತ ಹೇಳಿ. ಪರಿಮಳ ಜಾಸ್ತಿ ಇರೋದೇ ಈ ರೀತಿಯಾದಂಥ ಬುಡದಿಂದ ಬರುವಂಥ ಚಿಗುರಿಂದ. ನಮಗೆ ಗೊತ್ತಿಲ್ಲದೇ ಆ ದಂಟನ್ನು ತೆಗೆದುಬಿಟ್ರೆ ಈ ರೀತಿಯಾದಂಥ ಚಿಗುರೆಲ್ಲ ಹೋಗ್ಬಿಡುತ್ತೆ. ಆ ಚಿಗುರಿನಲ್ಲಿರುವ ಒಳ್ಳೆ ಪರಿಮಳ ಏನಿದೆ, ಆ ಘಮ ಘಮ ಅನ್ನೋದೇನಿದೆ ಪರಿಮಳ, ಆ ಪರಿಮಳ ನಮ್ಮ ಅಡುಗೆನಲ್ಲಿ ಕೂಡ ಬರೋದಿಲ್ಲ. ಹಾಗೆ ನಾವು ಬೇರು ಮಾತ್ರ ತೆಗಿಲಿಕ್ಕೆ ಇನ್ನೇನು ಕೂಡ ತೆಗೆಯೋದಕ್ಕೆ ಹೋಗಬಾರ್ದು. ಹಾಗಿದ್ದರೆ ಈ ತಪ್ಪುಗಳನ್ನು ಸಿಂಪಲ್ಲಾಗಿ ಯಾವ ರೀತಿ ಸರಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಸೊಪ್ಪನ್ನ ತಂದ ಕೂಡಲೇ ಚಾಕ್ನಲ್ಲಿ ಕಟ್ ಮಾಡ್ಕೋಬೇಕು ಅಂತ ಏನೂ ಇಲ್ಲ. ಸೊ ನಾವು ಈ ರೀತಿ ಪಟ್ ಅಂತ ಕೈಯಲ್ಲೇ ಕಟ್ ಮಾಡ್ಕೋಬೋದು. ತುಂಬಾ ಸುಲಭವಾಗಿ ಬಂದುಬಿಡುತ್ತೆ ಅದು. ಬೇರನ್ನ ಮಾತ್ರ ತೆಗೆದುಬಿಟ್ಟು ಬಾಕ್ಸ್ನಲ್ಲಿ ನೀಟಾಗಿ ಸ್ಟೋರ್ ಮಾಡಿ ಇಡ್ಬೋದು.
ನಾನು ಈ ರೀತಿಯಾದಂಥ ಟ್ರಾನ್ಸ್ಪರೆಂಟ್ ಬಾಕ್ಸ್ನಲ್ಲಿ ಸೊಪ್ಪನ್ನು ಇಡೋದಕ್ಕೆ ಪ್ರಿಫರ್ ಮಾಡ್ತಾಯಿದ್ದೀನಿ. ಏಕೆಂದರೆ ನಾವು ಕೆಲಸ ಮಾಡುವಾಗ ಯಾವ ಬಾಕ್ಸ್ನಲ್ಲಿ ಯಾವುದಿದೆ ಅಂತ ಪರದಾಟ ಇರೋದಿಲ್ಲ, ಯಾವ ಬಾಕ್ಸ್ನಲ್ಲಿ ಯಾವ ಸೊಪ್ಪಿದೆ ಅಂತ ಹೊರಗಡೆ ನೀಟಾಗಿ ಕಾಣಿಸುತ್ತೆ. ತುಂಬ ಸುಲಭ ಆಗೋಗುತ್ತೆ ನಮ್ಮ ಕೆಲಸಕ್ಕೆ. ಸೊಪ್ಪಿನ ಮೇಲೆ ಇರುವ ನೀರನ್ನು ಒರೆಸಿ ನಮಗೆ ಸ್ಟೋರ್ ಮಾಡಿ ಇಡುವಷ್ಟು ಟೈಮ್ ಇಲ್ಲ ಅನ್ನೋರಿಗೆ ನೀವು ಈ ರೀತಿಯಾಗಿ ಟಿಶ್ಯೂ ಪೇಪರ್ನ ಬಾಕ್ಸ್ ಕೆಳಗೆ ಹಾಕಿ ಸೊಪ್ಪನ್ನು ಇಡ್ಬೋದು. ಸೊಪ್ಪುಗಳು ಬೇಗ ಹಾಳಾಗೋದಿಲ್ಲ. ಏಕೆಂದರೆ ಸೊಪ್ಪು ಏಕೆ ಅಷ್ಟು ಬೇಗ ಬಾಡೋಗುತ್ತೆ ಅಂದರೆ ಸೊಪ್ಪಿನ ಮೇಲಿರುವ ನೀರಿನಂಶ, ಆ ನೀರಿನಂಶ ಆ ಟಿಶ್ಯೂ ಪೇಪರ್ ತುಂಬಾ ಹೀರ್ಕೊಳ್ಳುತ್ತೆ, ಅಂದರೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಟಿಶ್ಯೂ ಪೇಪರ್ ಇಲ್ಲ ಅಂದರೂ ನೀವು ಮಾಮೂಲಿ ಪೇಪರ್ನ ಕೂಡ ಇಡ್ಬೋದು. ಆದರೆ ಟಿಶ್ಯೂ ಪೇಪರ್ ಹಾಕಿದರೆ ತುಂಬಾ ಒಳ್ಳೆಯದು. ಏಕೆಂದರೆ ಟಿಶ್ಯೂ ಪೇಪರ್ ಚೆನ್ನಾಗಿ ನೀರನ್ನು ಹೀರ್ಕೊಳ್ಳುತ್ತೆ. ಇದರಿಂದ ತುಂಬ ದಿನಗಳವರೆಗೂ ಸೊಪ್ಪು ಹಾಳಾಗೋದಿಲ್ಲ. ಹಾಗೆ ಸೊಪ್ಪುಗಳು ಸಹ ಫ್ರೆಶ್ ಆಗಿ ಇರುತ್ತೆ. ಮತ್ತು ಇದ್ರ ಮೇಲೆ ಟಿಶ್ಯೂ ಪೇಪರ್ ಇಟ್ಟು ಕ್ಯಾಪ್ನ ಟೈಟಾಗಿ ಇಡ್ತಾಯಿದ್ದೀನಿ. ನಂತರ ಫ್ರಿಜ್ನಲ್ಲಿ ಈ ಥರ ಎತ್ತಿಕ್ಬಿಟ್ರೆ ನಮ್ಮ ಕೆಲಸ ಮುಗ್ದೇ ಹೋಯಿತು. ನಮಗೆ ಯಾವಾಗ ಬೇಕೋ ಆವಾಗ ಇದನ್ನು ತೊಗೊಂಡ್ಬಿಟ್ಟು ಯೂಸ್ ಮಾಡ್ಕೋಬೋದು. ಈಗ ಪೇಪರ್ನಲ್ಲಿ ಹೇಗೆ ಸ್ಟೋರ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ಸೊಪ್ಪನ್ನು ಹರಡ್ಬಿಟ್ಟು ನಂತರ ಪೇಪರ್ ಸಮೇತ ಸುತ್ತಬಿಟ್ಟು ಒಂದು ಬಾಕ್ಸ್ನಲ್ಲಿ ಹಾಕಿಡಿ. ನೀವು ಇದೇ ರೀತಿ ಟಿಶ್ಯೂ ಪೇಪರ್ನಲ್ಲಿ ಕೂಡ ಇಡ್ಬೋದು. ಇದೇ ರೀತಿ ಕೂಡ ಎಲ್ಲ ಸೊಪ್ಪನ್ನು ಹಾಗೆ ಎತ್ತಿಡಿ ಸ್ಟೋರ್ ಮಾಡಿ. ನೀವು ಯಾವಾಗ ಬೇಕೋ ಆವಾಗ, ಎಷ್ಟು ಬೇಕೋ ಆವಾಗ ಸೊಪ್ಪನ್ನು ತೊಗೋಬೋದು. ಮತ್ತು ನಾವು ಫ್ರೆಶ್ಶಾಗಿ ಸೊಪ್ಪನ್ನು ನೀಟಾಗಿ ತೊಳ್ಕೊಂಡು ಅದನ್ನು ನೀಟಾಗಿ ಕಟ್ ಮಾಡಿ ಅಡುಗೆನಲ್ಲಿ ಹಾಕೋದ್ರಿಂದ ಅಡುಗೆ ಪರಿಮಳ ಕೂಡ ತುಂಬಾ ಸಖತ್ತಾಗಿರುತ್ತೆ. ಮೊದಲೇ ಕಟ್ ಮಾಡೋದ್ರಿಂದ ಈ ರೀತಿಯಾದಂಥ ಒಳ್ಳೆ ಪರಿಮಳ ನಾವು ಮಾಡುವ ಅಡುಗೆನಲ್ಲಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಈ ಥರ ಸಿಂಪಲ್ ಟ್ರಿಕ್ಸ್ಗಳೇ ನಮ್ಮ ಅಡುಗೆನಲ್ಲಿ ಟೇಸ್ಟ್ ಕೊಡೋದು. ಇನ್ನು ಈ ಸೊಪ್ಪು ಮೂರು ವಾರದವರೆಗೂ ಏನೂ ಹಾಳಾಗೋದಿಲ್ಲ. ಕೆಳಗೆ ಟಿಶ್ಯೂ ಪೇಪರ್ ಇರೋದ್ರಿಂದ ಹಾಗೆ ಮೇಲೆ ಟಿಶ್ಯೂ ಪೇಪರ್ ಇರೋದ್ರಿಂದ ಸೊಪ್ಪು ಅಷ್ಟು ಹಸಿರಾಗಿ ಕಾಣುತ್ತೆ, ಒಳ್ಳೆ ಫ್ರೆಶ್ ಆಗಿರುತ್ತೆ. ಮಧ್ಯದಲ್ಲಿ ಟಿಶ್ಯೂ ಪೇಪರ್ ಇಲ್ಲದೇ ಇರೋದಕ್ಕೆ ಅದಕ್ಕೆ ಸ್ವಲ್ಪ ಬಾಡೋಗಿರೋ ಥರ ಆಗಿರುತ್ತೆ ಅಷ್ಟೇ, ಆದರೆ ತುಂಬಾ ಚೆನ್ನಾಗಿರುತ್ತೆ ಸೊಪ್ಪು. ನೀವು ಬೇಕಿದ್ದರೆ ಒಂದು ಕಟ್ ಸೊಪ್ಪನ್ನು ತಂದು ಹೊರಗಡೆ ಇಟ್ಟು ನೋಡಿ, ನಂತರ ಈ ಸೊಪ್ಪಿಗೂ ಮತ್ತು ನೀವು ಸ್ಟೋರ್ ಮಾಡಿರುವ ಸೊಪ್ಪಿಗೂ ಏನು ಡಿಫ್ರೆನ್ಸ್ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಒಂದೊಂದು ಸಲ ಸೊಪ್ಪಿನ ರೇಟ್ಗಳೆಲ್ಲ ಜಾಸ್ತಿ ಇದ್ದಾಗ ಈ ಥರ ಸಣ್ಣ ಪುಟ್ಟ ಟ್ರಿಕ್ಸ್ಗಳನ್ನು ಯೂಸ್ ಮಾಡಿಕೊಂಡ್ರೆ ನಮಗೇ ತುಂಬ ಒಳ್ಳೆಯದು. ಸೊ ಈ ರೀತಿಯಾಗಿ ಪೂರ್ತಿ ಶೀಟ್ಗೆ ಯಾವುದೇ ಪೇಪರ್ ಆಗಲಿ ಟಿಶ್ಯೂ ಪೇಪರ್ ಆಗಲಿ ಪೂರ್ತಿ ಶೀಟ್ಗೆ ಸೊಪ್ಪನ್ನು ಹರಡ್ಕೊಂಬಿಟ್ಟು ಸುತ್ತಬಿಟ್ಟು ಇಟ್ಬಿಟ್ರೆ ಈ ಟ್ರಿಕ್ಸ್ ಅಂತೂ ತುಂಬಾ ಒಳ್ಳೆಯದು.
ಸೊ ಟಿಶ್ಯೂ ಪೇಪರ್ಗೆ ಸೊಪ್ಪು ಪೂರ್ತಿಯಾಗಿ ಟಚ್ ಆಗೋದ್ರಿಂದ ನೀರು ಕೂಡ ತುಂಬಾ ಹಿಡಿದುಕೊಂಡಿರುತ್ತೆ. ಇದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ಹಾಗೆ ತುಂಬಾ ಫ್ರೆಶ್ ಆಗಿ ಇರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗಳಿಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಹಾಗೆ ಇಷ್ಟೊತ್ತು ನಮ್ಮ ಚಾನಲಲ್ಲಿ ಬರುವ ವಿಡಿಯೋನ ನೋಡಿದ್ದಕ್ಕೆ ನನ್ನ ಹೃತ್ಪೂರ್ವಕ ವಂದನೆಗಳು ನಿಮಗೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.